ಜಗಳಾದಾಗ ನಾನು ಅಲ್ಲೇ ಆಚೆನೆ ಗಾರ್ಡನ್ ಏರಿಯಾದಲ್ಲೇ ಇದ್ದೆ ನಾನು. ಸೊ ನಾನು ಜಗಳ ಆಡೋಕ್ಕಿಂತ ಮುಂಚೆ ಹೆಂಗೆ ಸಂಗೀತ ಅವರು ಎಲ್ಲರಿಗೂ ಪ್ರೊವೋಕ್ ಮಾಡ್ತಾ ಇದ್ರು, ನಾವು ಕೆಲಸ ಮಾಡಲ್ಲ ಅಂತ. ಸೊ ಹಿಟ್ಟು ಕಲಿಸ್ತಾ ಇದ್ರು. ಅಂಡ್ ಅವಾಗ ತಾನೇ ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಆಗಿತ್ತು. ಫಸ್ಟ್ ಆಫ್ ಆಲ್ ಮನೇಲಿ ಹಿಟ್ಟಿಗೆ ಅಕ್ಕಿಗೆ ಎಲ್ಲ ಸ್ವಲ್ಪ ಖಾಲಿ ಆಗ್ಬಿಡೋದು, ವೀಕೆಂಡ್ ಅಂತ ಬರೋಷ್ಟರಲ್ಲಿ ಖಾಲಿ ಆಗ್ಬಿಡೋದು. ಅಂಡ್ ಹಿಟ್ ಹಿಟ್ಟು ಇರ್ತಿರ್ಲಿಲ್ಲ, ಅಕ್ಕಿ ಇರ್ತಿರ್ಲಿಲ್ಲ. ಅದ್ರಲ್ಲಿ ಇವರು ಏನೋ ಕೆಲಸ ಮಾಡ್ಬೇಕು, ನಾವು ಕರ್ದಾಗ ಬರಬಾರ್ದು ಅಂತ ಹಿಟ್ಟು ಕಲ್ಸಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ನಾನು ಹೋಗಿ ಶೇವಿಂಗ್ ಕ್ರೀಮ್ ಅವ್ರ ತಲೆ ಮೇಲೆ ಹಾಕ್ದೆ, ಅದು ಬಿದ್ದಾಗ ಅದ್ರ ಜೊತೆನೆ ಹಿಟ್ಟು ಕಲ್ಸಕ್ ಸ್ಟಾರ್ಟ್ ಮಾಡಿದ್ರು. ಅಟ್ಲಿ ಅಟ್ಲೀಸ್ಟ್ ಅದ್ರಲ್ಲಿ ಒಂದು ಐದು ಚಪಾತಿ ಆದ್ರೂ ಆಗ್ತಿತ್ತು, ರಾತ್ರಿ ಊಟಕ್ಕೆ ಆದ್ರೂ ಆಗ್ತಿತ್ತು. ಅದನ್ನ ವೇಸ್ಟ್ ಮಾಡಿದ್ರು. ಅದನ್ನ ತೋರ್ಸಕ್ಕೆ ಅಂತ ನಾನು ವಿನಯ್ ಅವರಿಗೆ ತಗೊಂಬರ್ತಿದ್ದೆ. ಅವಾಗ ಆ ಕಾರ್ತಿಕ್ ಅವರು ವಿನಯ್ ಅವರು ಏನೋ ಮೈನ್ ಡೋರ್ ಹತ್ರ, ಮೈನ್ ಎಂಟ್ರೆನ್ಸ್ ಹತ್ರ ಕಾರ್ತಿಕ್ ಅವರಿಗೆ ಅವ್ರೇನೋ ಹೇಳ್ತಾರೆ, ನೀಲ್ ಡೌನ್ ಮಾಡು, ಉರುಳ್ ಸೇವೆ ಮಾಡ್ಕೊಂಬಾ ಅಂತ. ಸೊ ಕಾರ್ತಿಕ್ ಅವರು ಎಲ್ಲದಕ್ಕೂ ಇಲ್ಲ ಆಗಲ್ಲ ಆಗಲ್ಲ ಅಂತ ಅನ್ಕೊಂಡೆ ಬಂದ್ರು. ಸೊ ಅದು ಇನ್ನ ಪ್ರವೋಕ್ ಆಯ್ತು ನಮ್ಗೆ. ಹೇಳೋ ಕೆಲಸ ಮಾಡಿದಿದ್ರೆ ಅಟ್ಲೀಸ್ಟ್ ಮಾಡ್ತಿದ್ರು, ಇಲ್ಲ ಆಗಲ್ಲ ಅಂತಂದ್ರು. ಅದಾದ್ಮೇಲೆ ಸರಿ ಅಂದ್ಬಿಟ್ಟು ಅದೇ ನೀರ್ನ ಎರ್ಚಿದ್ರು ವಿನಯ್ ಅವರು. ಎರ್ಚ್ಬೇಕಾದ್ರೆ ಮೈಕು ಬಿಚ್ಚಲಿಲ್ಲ ಅವರು. ನಾವು ತುಂಬಾ ಸಲ ಹೇಳಿದ್ವಿ ಮೈಕ್ ಬಿಚ್ಚಿ ಮೈಕ್ ಬಿಚ್ಚಿ ಅಂತ. ಇಲ್ಲ ನನ್ಗೆ ಬಿಚ್ಚಕ್ಕಾಗಲ್ಲ, ನಂಗೆ ಬಿಚ್ಚಕ್ಕಾಗಲ್ಲ, ನನ್ಗೆ ಮಾಡಕ್ ಇಷ್ಟ ಇಲ್ಲ ಅಂತಂದ್ರು. ಸೊ ವಿನಯ್ ಅವರು ಕೋಪದಲ್ಲಿ ತಿನ್ನು ಅಂತ ಹಿಂಗೆ ಆ ಹಿಟ್ಟನ್ನ ಹಿಂಗೆ ಎಸೆದ್ರು. ಅವಾಗ ಕಾರ್ತಿಕ್ ಅವ್ರು ಬೈ ಮಿಸ್ಟೇಕ್ ಏನೋ ಹಿಂಗ್ ಹ್ಯಾಂಡ್ ಹಿಂಗ್ ಆಯ್ತು, ಅವ್ರ ಕೈಯಿಂದ ಹಿಟ್ಟು ವಿನಯ್ ಅವ್ರ ಪ್ಯಾಂಟ್ ಮೇಲೆ ಬಿತ್ತು. ಸೊ ವಿನಯ್ ಅವ್ರು ಅನ್ಕೊಂಡ್ರು ಅವ್ರು ಮತ್ತೆ ವಾಪಸ್ ಹಿಟ್ಟು ನನಗೆ ಎಸೆದ್ರು ಅಂತ. ಸೊ ಅಲ್ಲಿಂದ ಜಗಳ ಸ್ಟಾರ್ಟ್ ಆಯ್ತು. ಆ ಕೋಪದಲ್ಲಿ ಕಾರ್ತಿಕ್ ಅವ್ರು ಎದ್ದೋದ್ರು, ನನಗೆ ಮಾಡಕ್ಕಾಗಲ್ಲ ಈ ಟಾಸ್ಕು ಅಂತ. ಅಲ್ಲಿ ಕೆಳಗಿದ್ದ ಚಪ್ಪಲ್ನೇ ಹಿಂಗ್ ಎಸೆದ್ರು ಅವರು. ಅದು ರೀಬೌಂಡ್ ಆಗಿ ಅವ್ರ ಮುಖದ ಮೇಲೆ ಬಿತ್ತು, ವಿನಯ್ ಅವ್ರ ಮುಖದ ಮೇಲೆ. ಸೊ I guess ಅದು ವಿನಯ್ ಅವ್ರಿಗೆ ಇನ್ನ ಕೋಪ ತರಿಸ್ತು, ಅದು ನನ್ ಮೇಲೆ ಚಪ್ಪಲ್ ಎಸಿತ್ಯಾ ಹಾಗೆ ಹೀಗೆ ಅಂತ. ಸೊ ಅದಾದ್ಮೇಲೆ ಅವರೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ರು. ಸೊ
ಅಂಡ್ ಇದೇ ತರ ಟಾಸ್ಕ್ಗಳು ಹೋಗ್ತಾ ಇರುತ್ತೆ, ಕೋಪ, ಮನಸ್ತಾಪ ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಸಂಜೆ ಟೈಮಲ್ಲಿ ಒಂದು ವಾಕ್ ಮಾಡ್ತಾ ಇರ್ತೀರಾ, ಕುತ್ಕೊಂಡು ಮಾತಾಡ್ತಾ ಇರ್ತೀರಾ. ಸೊ ಅದೆಲ್ಲ ಹೆಂಗ್ ಅನ್ಸುತ್ತೆ, ಇವೆಲ್ಲ ಮುಗಿತಪ್ಪ ನಾವು ರಿಯಲ್?
ಆ ಥರ ಅಂತ ಬಂದಾಗ ನಾನು ತನಿಷಾ ಅವ್ರನ್ನ ಮೇನ್ ತಗೊಂತೀನಿ. Because ಟಾಸ್ಕಲ್ಲಿ ಅಷ್ಟೇ ಅಗ್ರೆಸಿವ್ ಆಗಿ ಆಡ್ತಾರೆ. ವಿನಯ್ ಅವ್ರಿಗೆ ಯಾರು ಅಗ್ರೆಸಿವ್ ಅಗ್ರೆಸಿವ್ ಅಂತಾರೆ, ತನಿಷಾ ಅವರು ಅಷ್ಟೇ ಅಗ್ರೆಸಿವ್ ಆಗಿ ಆಡ್ತಾರೆ. ಬಟ್ ಮನೆಗೆ ಬಂದಿದ ತಕ್ಷಣ ಊಟ ಮಾಡ್ತೀರಾ, ಹಂಗೆ ತಿಂಡಿ ಮಾಡ್ತೀರಾ ಅಂತ ನಮಗ್ ಡಬಲ್ ಫೇಸ್ ತರ ಅನಿಸ್ತಿತ್ತು, ಫ್ಲಿಪ್ ಆಗೋದು ಅಂತ. ಟಾಸ್ಕಲ್ಲಿ ಎಲ್ಲಾರ ಜೊತೆ ಚೆನ್ನಾಗಿರಕ್ಕೆ ಮನೇಲಿ ಬಂದು ಮಾತಾಡಿಸ್ಲೇಬೇಕಾಗಿತ್ತು ಅವ್ರಿಗೆ. ಸೊ ಇಲ್ಲ ವರ್ತೂರ್ ಅವ್ರನ್ನ ಮಾತಾಡ್ಸ್ಬೇಕಿತ್ತು ಜಾಸ್ತಿ. ಸೊ ಆ ಥರ ಇರ್ತಾ ಇದ್ರು. ಬಟ್ ನಮ್ದು ಅಂತ ಬಂದಾಗ ನಾನು ಫಸ್ಟ್ ವೀಕ್ ಹೋದಾಗ ನಾನು ಹೋಗಿದ್ದೆ ನಾನು ವಿನಯ್ ಅವ್ರ ಅಗೇನ್ಸ್ಟ್ ಆಡ್ಬೇಕು ಅಂತ. ಯಾಕಂದ್ರೆ ಅವ್ರ ಅಗೇನ್ಸ್ಟ್ ಆಡುದ್ರೆನೇ ನಮ್ಮ ಸ್ಟ್ರೆಂತ್ ಗೊತ್ತಾಗೋದು ಅಂತ ನಾನು ಅವ್ರ ಅಗೇನ್ಸ್ಟ್ ಆಡಿದ್ದು. ವಿನಯ್ ಅವರು, ನಮ್ರತಾ ಅವರೆಲ್ಲ ನನಗೆ ಫಸ್ಟ್ ವೀಕ್ ಯಾರು ಪರಿಚಯನೂ ಇರ್ಲಿಲ್ಲ, ಫ್ರೆಂಡ್ಸು ಇರ್ಲಿಲ್ಲ ನನಗೆ, ಕಾರ್ತಿಕ್ ಅವರು ಯಾರೂ ಇರ್ಲಿಲ್ಲ. ನಾನು ಎಲ್ಲಾರ ಅಗೇನ್ಸ್ಟ್ ಆಡಿದ್ದು. ನಾನು ಪ್ರತಾಪ್ ಅವ್ರ ಟೀಮಿಗೆ ಜಾಯ್ನ್ ಆದೆ, ಮೈಕಲ್ ಅಗೇನ್ಸ್ಟ್ ಆಡಿದ್ದು, ಸಂಗೀತ ಅಗೇನ್ಸ್ಟ್, ಕಾರ್ತಿಕ್ ಅಗೇನ್ಸ್ಟು, ಎಲ್ಲಾರ ಅಗೇನ್ಸ್ಟೇ ಆಡಿದ್ ನಾನು ಆ ವಾರ, ಫಸ್ಟ್ ವಾರ. ಅಂಡ್ ಸೆಕೆಂಡ್ ವಾರ ಅಂತ ಬಂದಾಗ ವಾರ ವಾರ ಟೀಮ್ ಚೇಂಜಸ್ ಆಗುತ್ತೆ. ಸೆಕೆಂಡ್ ವಾರದಲ್ಲಿ ನಾನು ವಿನಯ್ ಟೀಮಿಗೆ ಹೋಗಿದ್ದೆ. ಯಾಕಂದ್ರೆ ಅದು ಟೀಮ್ ಡಿವೈಡ್ ಮಾಡಿದಾಗ ಅವ್ರವರೇ ಡಿವೈಡ್ ಮಾಡ್ತಾರೆ. ಆ ಟೀಮಲ್ಲಿ ವಿನಯ್ ಟೀಮಿಗೆ ನನ್ನ ಹಾಕಿದ್ರು. ಸೊ ಅಲ್ಲೂ ಅಷ್ಟೇ ನಾನು ಅದೇ ನೀರ್ ಟಾಸ್ಕಲ್ಲಿ ನನ್ನನ್ನು ಪ್ರೂವ್ ಮಾಡ್ಕೊಂಡೆ. ಸೊ ಅಲ್ಲಿಂದ ನಮ್ ಬಾಂಡಿಂಗ್ ಎಲ್ಲ ಸ್ಟಾರ್ಟ್ ಆಯ್ತು. ಸೊ ನಮ್ರತಾ ಅವ್ರದ್ದಾಗಿರ್ಲಿ, ವಿನಯ್ ಅವ್ರದ್ದಾಗಿರ್ಲಿ, ಸ್ನೇಹಿತು ಇಲ್ಲ ಮೈಕಲ್ ಅವ್ರದ್ದಾಗಿರ್ಲಿ, ಆ ಆಚೆಗಡೆ ಕೂತ್ಕೊಂಡು ಎಲ್ಲ ಊಟ ಎಲ್ಲ ಲೈಕ್ ಟಾಸ್ಕ್ ಎಲ್ಲ ಮುಗ್ಸಾದ್ಮೇಲೂ ನಾವೆಲ್ಲ ಲೈಕ್ ಟಾಸ್ಕ್ ಬಗ್ಗೆ ಮಾತಾಡ್ತಿದ್ವಿ. ಇಲ್ಲ ಇನ್ನ ಚೆನ್ನಾಗಿ ಮಾಡ್ಬೇಕಾಗಿತ್ತು ನಾವು, ಇಲ್ಲ ಏನ್ ಕಮ್ಮಿ ಆಗ್ತಿತ್ತು ಏನ್ ಜಾಸ್ತಿ ಆಗ್ತಿದ್ರು ಆ ತರ ಮಾತಾಡ್ತಿದ್ವಿ. ಬಟ್ ಟಾಸ್ಕ್ ಅಲ್ಲಿ ಜಗಳ ಆಡ್ಕೊಂಡು ಮನೆ ಒಳಗ್ ಬಂದು ಆ ಎಲ್ಲಾರ್ ಜೊತೆ ಸರಿಯಾಗಿರೋದು ಆ ತರ ಎಲ್ಲ ಮಾಡ್ತಿರ್ಲಿಲ್ಲ. ಇವಾಗ ನನಗೂ ನಮ್ರತಂಗೂ ಆಗ್ತಿರ್ಲಿಲ್ಲ ಟಾಸ್ಕ್ ಅಲ್ಲಿ ಅಂತಂದ್ರೆ ಮನೆಗ್ ಬಂದಾಗ್ಲೂ ಅಷ್ಟೇ ಏನಾದ್ರು ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಂತಿದ್ವಿ. ಇಲ್ಲ ತನಿಷಾ ಅವ್ರು ಏನ್ ಮಾಡ್ತಾ ಇದ್ರು, ಅದು ಟಾಪಿಕ್ನೇ ಬಿಟ್ಬಿಡೋರು. ಟಾಸ್ಕ್ ಆಗಿದ ತಕ್ಷಣ ಆ ಟಾಪಿಕ್ನೇ ಬಿಟ್ಬಿಡೋರು, ಇನ್ ನಾಮಿನೇಷನ್ ಅಲ್ಲಿ ಆ ಟಾಪಿಕ್ ನ ತೆಗಿಯೋರು ಅವರು. ಸೊ ಸಾರ್ಟ್ ಔಟ್ ಮಾಡ್ಕೊಳ್ಳೋ ಇದೇ ಇರ್ತಿರ್ಲಿಲ್ಲ ಅವ್ರದ್ದು. ಬಟ್ ನಮ್ದೆಲ್ಲ ಹೆಂಗಾಗಿದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳ್ಳೋಣ, ಏನಾಗುತ್ತೆ ಮುಂದೆ ಏನಾಗುತ್ತೆ, ಇನ್ನ ಏನ್ ಚೆನ್ನಾಗ್ ಮಾಡ್ಬೋದು, ಆ ತರ ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಅಂತ ನಾವ್ ಇರ್ತಾ ಇದ್ದಿದ್ದು.
ಅಂಡ್ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋಗಿರೋದ್ರಿಂದ ಒಂದಷ್ಟು ಎಪಿಸೋಡ್ಸ್ಗಳನ್ನ ನೋಡಿದೀನಿ ಅಂತ ಹೇಳಿದ್ರಿ. ಸೊ ಹೊರಗಡೆಯಿಂದ ನಿಮ್ಗೆ ಆ ಕಂಟೆಸ್ಟೆಂಟ್ ಹೆಂಗ್ ಅನಿಸ್ತಾ ಇದ್ರು, ಒಳಗಡೆ ಹೋದ್ಮೇಲೆ ಓಕೆ ಇದಲ್ಲ ನಾನು ಅನ್ಕೊಂಡಿದ್ದು ಅಂತಂದ್ರೆ ಯಾವ್ಯಾವ ಕಂಟೆಸ್ಟೆಂಟ್, ಹೇಗೆ?
ನಾನು ಅದೇ ಜನರು ಹೇಳ್ದಂಗೆ ವಿನಯ್ ಅವ್ರು ಅಗ್ರೆಸಿವ್ ಅಗ್ರೆಸಿವ್ ಅಂತ ಹೇಳ್ತಾ ಇದ್ರು. ಬಟ್ ನನ್ಗೆ ಅವ್ರ ಗೇಮ್ ನೋಡಿದಾಗ ನಂಗೆ ಡೆಫಿನೆಟ್ಲಿ ಅನ್ಸಿಲ್ಲ ಅಗ್ರೆಸಿವ್ ಅಂತ. ಒಂದ್ ಗೇಮು ಅಂತ ಬಂದಾಗ ಕೋಪ ಮತ್ತೆ ಆ ಇದು ಇರ್ಲೇಬೇಕು, ಆ ಎನರ್ಜಿ ಅಂತ ಬಂದಾಗ ಅದು ಅಗ್ರೆಸಿವ್ ಆಗೇ ಕಾಣಿಸುತ್ತೆ ಎಲ್ಲಾರ್ಗು ಜನರಿಗೆ. ಬಟ್ ಸಂಗೀತ ಅವ್ರ ಬಗ್ಗೆ ನಾನು ತುಂಬಾ ಚೆನ್ನಾಗಿರೋ ಒಪಿನಿಯನ್ ಇಟ್ಕೊಂಡು ಹೋಗಿದ್ದೆ. Because ತುಂಬಾ ಸ್ಟ್ರಾಂಗ್ ಒಂದು ವುಮೆನ್ ಲೇಡಿ ಆಗಿ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಅವ್ರ ಮಾತಿಗೆ ಅವ್ರು ನಿಲ್ತಾರೆ. ಮತ್ತೆ ಕಾರ್ತಿಕ್ ಅವರು ಅಷ್ಟೇ, ಸಂಗೀತಾಗ ಎಷ್ಟೇ ಕ್ಲೋಸ್ ಆಗಿದ್ರು ಸಂಗೀತ ತಪ್ಪು ಮಾಡಿದ್ರೆ ಅದನ್ನ ಎತ್ತಿ ಹಿಡಿತಾರೆ, ಹೇಳ್ತಾರೆ ತಪ್ಪು ಮಾಡಿದ್ಯಾ ನೀನು ಅಂತ, ಸಪೋರ್ಟ್ ಕೊಡಲ್ಲ, ಅದಕ್ಕೆ ತಪ್ಪಿರೋದಕ್ಕೆ ಸಪೋರ್ಟ್ ಕೊಡಲ್ಲ ಅವರು. ಅಂಡ್ ಕಾರ್ತಿಕ್ ಅವ್ರ ಒಪಿನಿಯನ್ ನನಗೆ ಇವಾಗ್ಲೂ ಹಾಗೆ ಇದೆ. ಸೊ ಇವಾಗ್ಲೂ ಅವ್ರು ಅವ್ರ ಸ್ಟ್ಯಾಂಡ್ ಅವ್ರು ತಗೊಂತಾರೆ. ಬಟ್ ಸಂಗೀತ ಅವ್ರ ಒಪಿನಿಯನ್ ಸ್ವಲ್ಪ ಚೇಂಜ್ ಆಯ್ತು. Because ನಾನು ಓದಲ್ಲಿಂದ ನೀರ್ ಟಾಸ್ಕ್ ಆದಲ್ಲಿಂದ ಸ್ವಲ್ಪ ಸೈಲೆಂಟ್ ಆಗೋದ್ರು ಅಂಡ್ ಬರೀ ಪ್ರತಾಪ್ ಅವ್ರ ಜೊತೆನೆ ಇರಕ್ ಸ್ಟಾರ್ಟ್ ಮಾಡಿದ್ರು. ಡೈಲಿ ಯಾವಾಗ್ಲೂ ಒಂದೇ ಜಾಗದಲ್ಲಿ ಕುತ್ಕೊಳ್ಳೋಕ್ ಸ್ಟಾರ್ಟ್ ಮಾಡೋದು. ಸ್ವಲ್ಪ ನೆಗೆಟಿವ್ ವೈಬ್ಸ್ ತರ ಅನಿಸ್ತಿತ್ತು ನಮ್ಗೆಲ್ಲ. ಹೋಗೋ ಬರೋ ಜಾಗದಲ್ಲೆಲ್ಲ ಸುಮ್ನೆ ಕುತ್ಕೊಬಿಡೋದು, ಆ ಅದೇ ಒಂಥರ ಅವ್ರು ಸುಮ್ನಿದ್ರೇನೆ ಒಂಥರ ಪ್ರವೋಕಿಂಗ್ ಅನ್ಸ್ಬಿಡೋದು ನಮ್ಗೆ. ಇಲ್ಲ ಮಾತಾಡ್ತಿರ್ಲಿಲ್ಲ, ಇಲ್ಲ ಮಾತಾಡ್ಬೇಕಾದ್ರೆ ಏನೋ ಒಂದ್ ಟಾಂಟ್ ತರ ಮಾತಾಡೋದು ಮಾತಾಡ್ಬೇಕಾರೆ. ಸೊ ಆ ತರ ಅನಿಸ್ತು. ಸೊ ಒಪಿನಿಯನ್ ಸ್ವಲ್ಪ ಚೇಂಜ್ ಆಯ್ತು ನಂದು ಸಂಗೀತ ಅವ್ರ ಬಗ್ಗೆ. ಅದು ಬಿಟ್ರೆ ವಿನಯ್ ಅವ್ರ ಬಗ್ಗೆ ಎಲ್ಲರೂ ಅಗ್ರೆಸಿವ್ ಅಗ್ರೆಸಿವ್ ಅಂತ ಇದ್ದಿದ್ದು ಕಂಪ್ಲೀಟ್ ಆಗಿ ನಂಗೆ ಚೇಂಜ್ ಆಯ್ತು. ಅವ್ರು ಫಸ್ಟ್ ಆಫ್ ಆಲ್ ಅಗ್ರೆಸಿವ್ ಮನುಷ್ಯ ಅಲ್ವೇ ಅಲ್ಲ. ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅದು ಎನರ್ಜಿ ಕೊಟ್ಟು ಆಡ್ದಾಗ ಅದು ನೋಡ್ಬೇಕಾದ್ರೆ ಅಗ್ರೆಸಿವ್ ಅಂತ ಅನ್ಸುತ್ತೆ. ಬಟ್ ಎದುರುಗಡೆಯಿಂದ ಅದ್ ನೋಡಿದಾಗ ಅಷ್ಟು ಅಗ್ರೆಸಿವ್ ಅಂತ ಅನ್ಸಲ್ಲ ನಿಮ್ಗೆ. ಅಂಡ್ ಅದು ಬಿಟ್ರೆ ನಾನು ಪರ್ಸ್ನಲ್ ಆಗಿನೂ ವಿನಯ್ ಅವ್ರ ಹತ್ರ ಎಲ್ಲ ಮಾತಾಡಿದೀನಿ. ಅವರು ತುಂಬಾ ಒಳ್ಳೆ ಮನುಷ್ಯ. ಅವರು ನೋಡ್ದಂಗೆ ಅದ್ ಬರೀ ಟಾಸ್ಕಲ್ಲಿ ಮಾತ್ರ ಹಂಗಿರ್ತಾರೆ, ಬರೀ ನೀವು ನೋಡೋದ್ ಬರೀ ಒಂದೂವರೆ ಒಂದೂವರೆ ಅವರ್ ಟಾಸ್ಕ್ ಮಾತ್ರ. ಬಟ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಹೇಗೆ ಎತ್ತ ಅಂತ. ಸೊ ನಮ್ರತಾ ಅವ್ರನ್ನೂ ಅಷ್ಟೇ, ಮೈಕಿ ಅವ್ರನ್ನೂ ಅಷ್ಟೇ, ಸ್ನೇಹಿತ ಆಗ್ಲಿ, ಎಲ್ಲಾರು ಎಲ್ಲಾರ ಜೊತೆ ಕುತ್ಕೊಂಡು ಪರ್ಸ್ನಲ್ ಆಗಿ ಮಾತಾಡ್ದಾಗ್ಲೇ ಅವ್ರ ಬಗ್ಗೆ ಏನು ಎತ್ತ ಅಂತ ಗೊತ್ತಾಗೋದು.
ಅಂಡ್ ಒಂದು ಟ್ರೋಲ್ ನಡೀತಾ ಇರುತ್ತೆ ಹೊರಗಡೆ, ಸೊ ಅದನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ. ಸೊ ವಿನಯ್ ಟೀಮ್ ಅಲ್ಲಿ ಇದ್ದಂಥವ್ರು, ವಿನಯ್ ಅವ್ರನ್ನ ಸಪೋರ್ಟ್ ಮಾಡ್ತಿದ್ದಂಥವ್ರು ಒಬ್ಬೊಬ್ಬರೇ ಹೊರಗಡೆ ಹೋಗ್ತಾ ಇದ್ದಾರೆ ಮನೆಯಿಂದ ಅಂತ ಒಂದಷ್ಟು ಟ್ರೋಲ್ಗಳು ಆಗ್ತಾ ಇರುತ್ತೆ, ಇವಾಗ್ಲೂ ಕೂಡ ಆಗ್ತಾ ಇತ್ತು. ಅದೇ ಗ್ರೂಪಿಗೆ ನೀವು ಏನಾದ್ರು ಸೇರ್ತೀರಿ ಅಂತ ಅನ್ಸುತ್ತೆ?
ಆ, ಖಂಡಿತ ಇಲ್ಲ. Because ನಾನು ಆಡಿದ್ದೆಲ್ಲ ಟಾಸ್ಕ್ ಅಂತ ಬಂದಾಗ ನಾನು ಆಡಿರೋದೆಲ್ಲ ಇಂಡಿವಿಜುವಲ್ ಟಾಸ್ಕ್ಗಳೇ. ಆ್ಯಂಡ್ ಬಿಗ್ ಬಾಸ್ ಅವರೇ ಟೀಮ್ ಮಾಡಬೇಕು ಅಂತ ಅಂದಾಗ ಮಾತ್ರ ನಾನು ವಿನಯ್ ಅವ್ರ ಟೀಮ್ ಅವ್ರವರೇ ಸೆಲೆಕ್ಟ್ ಮಾಡಿದಾಗ ಆ ಟೀಮಲ್ಲಿ ಆಡ್ಲೇಬೇಕಾಗಿತ್ತು. ಸೊ ಡೆಫಿನೆಟ್ಲಿ ವಿನಯ್ ಅವರು ಇರ್ತಾ ಇದ್ರು ಆ ಟೀಮಲ್ಲಿ. ಬಟ್ ಆಚೆಗಡೆ ಅಂತ ಬಂದಾಗ ಅದೇ ನಮ್ಮ ಐದು ಜನದ್ದು ಅದ್ ಹೆಂಗೆ ಜನರಿಗೆ ಗುಂಪು ಅಂತ ಕಾಣಿಸುತ್ತೆ, ಅವ್ರದ್ದು ಎಂಟು ಜನದ್ದು ಅದ್ ಹೆಂಗೆ ಫ್ರೆಂಡ್ಶಿಪ್ ಅಂತ ಕಾಣಿಸುತ್ತೆ. ಸೊ ಆ ಡಿಫ್ರೆನ್ಶಿಯೇಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾಡ್ಬೇಕಾಗಿತ್ತು. ಬಟ್ ನನಗೆ ಇದುವರೆಗೂ ರಿಗ್ರೆಟ್ ಇಲ್ಲ, ನಾನು ಅವ್ರ ಫ್ರೆಂಡ್ಸ್ ಆಗಿರೋದಾಗಿರ್ಲಿ, ಇಲ್ಲ ಅವ್ರ ಜೊತೆ ಆಡಿ ಆಚೆ ಬಂದಿರೋದು ಅಂತ ಏನೋ ಹೇಳ್ತಾರಲ್ಲ ಅದಾಗಿರ್ಲಿ, ನನಗೆ ರಿಗ್ರೆಟ್ ಇಲ್ಲ. Because ನಾನು ಇದುವರೆಗೂ ಇದ್ದಿದ್ದು ಮನೇಲಿ ಆಡಿದ್ದೆಲ್ಲ ಇಂಡಿವಿಜುವಲ್ ಟಾಸ್ಕ್ಗಳೇ. ಮೈಟ್ ಬಿ ಅದೊಂದು ಬಂದ್ಬಿಟ್ಟಿದೆ ಅನ್ಸುತ್ತೆ ಎಲ್ಲರಿಗೂ, ವಿನಯ್ ಅವ್ರ ಗುಂಪಲ್ಲಿ ಇದ್ದವರೆಲ್ಲ ಆಚೆ ಬಂದ್ಬಿಡ್ತಾರೆ ಆಚೆ ಬಂದ್ಬಿಡ್ತಾರೆ ಅಂತ. ಬಟ್ ನಾನು ಆಚೆ ಬಂದಿದ್ದು ನಾನು ಆ ವಾರದ ಟಾಸ್ಕ್ ಚೆನ್ನಾಗಿ ಮಾಡಿರ್ಲಿಲ್ಲ, ಸೊ ಅದಕ್ಕೆ ನಾನು ಆಚೆ ಬಂದಿದ್ದು. ಸ್ನೇಹಿತವ್ರು ಆಚೆ ಬಂದಿದ್ದು ಆ ಕ್ಯಾಪ್ಟನ್ಸಿನಲ್ಲಿ ಅವ್ರು ಚೆನ್ನಾಗಿ ಮಾಡಿರ್ಲಿಲ್ಲ, ಸೊ ಅದಕ್ಕೆ ಅವ್ರು ಆಚೆ ಬಂದಿದ್ದು. ಸೊ ಅದಕ್ಕೆ ಅಂತ ವಿನಯ್ ಗುಂಪವ್ರು ಆಚೆ ಬಂದ್ರು ಅಂತ ಹೇಳಕ್ಕಾಗಲ್ಲ.